ಎಣ್ಣೆ ಕಾಯ್ದಿದೆ. ಎಣ್ಣೆಯಲ್ಲಿ ಈ ಪುರಿಗಳನ್ನು ಹಾಕಿ ಫ್ರೈ ಮಾಡೋಣ. ಈ ರೀತಿಯಾಗಿ ಎಣ್ಣೆನ ತೆಗೆದು ಹೂರ್ಣನ ಬೇಗ ಬೇಗ ಹಾಕಿ ಫೋಲ್ಡ್ ಮಾಡಿಬಿಡಬೇಕು. ಎಲ್ಲರಿಗೂ ನಮಸ್ಕಾರ, ನಾನು Usha Shetty, kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ Chowde. Chowde ಇದು ಕೊಂಕಣಿ ಒಂದು ಸಾಂಪ್ರದಾಯಿಕವಾದ ಸಿಹಿ ತಿಂಡಿ. ಇದನ್ನ ನಾವು ಎಲ್ಲ ಹಬ್ಬಗಳಲ್ಲೂ ಮಾಡ್ತಾ ಇರ್ತೀವಿ. ಈ ಚೌಡೆಗೆ ಮಂಡೆನು ಅಂತ ಹೇಳ್ತೀವಿ. deepawali ಬರ್ತಾ ಇದೆ, deepawali ಹಬ್ಬಕ್ಕೆ ಏನಾದರೂ ಸಿಹಿ ಮಾಡಬೇಕು, ಅದರಲ್ಲಿ ನಮ್ಮ ಸಾಂಪ್ರದಾಯಿಕ ತಿಂಡಿ ಚೌಡೆನ ನೀವು ಮಾಡಿ ನೋಡಿ. ಬನ್ನಿ ನೋಡೋಣ ಬೇಕಾಗಿರೋ ಸಾಮಗ್ರಿಗಳು. ಮೈದಾ ಹಿಟ್ಟು ಒಂದು ಕಪ್ಪು ಮೈದಾ ಹಿಟ್ಟು ಅಂದರೆ ಅದು ಕಾಲು ಕೆ ಜಿಯ ಅರ್ಧ ಇರುತ್ತೆ. ಇದಕ್ಕೆ ಉಪ್ಪು, ಆಮೇಲೆ Chowde ಫ್ರೈ ಮಾಡಲಿಕ್ಕೆ ಎಣ್ಣೆ, ಇವಿಷ್ಟು ಸಾಮಗ್ರಿಗಳು ಬೇಕು. ಇದರ ಜೊತೆಗೆ ಹೂರಣ ಮಾಡ್ಕೊಳ್ಳಿಕ್ಕೆ ಬೇಕಾಗಿರೋದು ಸಕ್ಕರೆ ಹಿಟ್ಟು. ಅರ್ಧ ಕಪ್ಪು ಸಕ್ಕರೆ ತಗೊಂಡು ಮಿಕ್ಸರ್ನಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಳಿ. ಕೊಬ್ಬರಿ ಒಂದು ಅರ್ಧ ಗಿಟ್ಕ ಕೊಬ್ಬರಿನ ಮೇಲಿನ ಕಪ್ಪು ಭಾಗ ಎಲ್ಲ ತಕ್ಕೊಂಡು ಸಣ್ಣಗೆ ತುರ್ಕೊಳ್ಬೇಕು. ಒಂದು ಚಮಚ ಗಸಗಸೆ, ಗಸಗಸೆನ ಸ್ವಲ್ಪ ಹುರ್ಕೊಳ್ಬೇಕು. ಎರಡು ಚಮಚ ಎಳ್ಳು, ಎಳ್ಳನ್ನು ಸಹಿತ ಸ್ವಲ್ಪ ಹುರ್ಕೊಳ್ಬೇಕು. ಒಂದು ಎಂಟು ಹತ್ತು ಏಲಕ್ಕಿನ ಬಿಡಿಸ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಇಷ್ಟು ನಮಗೆ Chowde ತಯಾರಿಸಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಬನ್ನಿ ಮಾಡುವ ವಿಧಾನ ನೋಡೋಣ. ಈಗ ಹಿಟ್ಟು ಕಲಿಸ್ಕೊಳ್ಳೋಣ. ಒಂದು ಲೋಟ ಹಿಟ್ಟನ್ನು ಇದರೊಳಗೆ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪನ್ನು, ತುಂಬ ಉಪ್ಪು ಹಾಕಬಾರ್ದು, ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಅಷ್ಟೇ ರುಚಿ ಬರುತ್ತೆ. ಒಂದು ಲೋಟಕ್ಕೆ ಎರಡು ಚಮಚ ಕಾಯಿಸಿದ ಎಣ್ಣೆನ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ Chowde ಗರಿ ಗರಿಯಾಗಿ ಬರುತ್ತೆ. ಎಲ್ಲ ಹಿಟ್ಟನ್ನು ಎಣ್ಣೆ ಜೊತೆಗೆ ಬೆರೆಸ್ಕೋಬೇಕು. ಈ ಹಿಟ್ಟನ್ನು ಸ್ವಲ್ಪ ಎಣ್ಣೆ ಹಚ್ಚಿ ನೆನೆಲಿಕ್ಕಿಡೋಣ. ಹತ್ತು ನಿಮಿಷ ಹಿಟ್ಟು ನೆನೆಯೋವರೆಗೆ ನಾವು ಹೂರಣನ ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ಮೊದಲು ಕೊಬ್ಬರಿ ಹಾಕ್ಕೊಳ್ಳೋಣ. ಎರಡು ಚಮಚ ಎಳ್ಳು, ಒಂದು ಚಮಚ ಗಸಗಸೆ. ಎಳ್ಳು ಮತ್ತು ಗಸಗಸೆ ಸ್ವಲ್ಪ ಹುರ್ಕೊಂಡಿದ್ದಿದೆ. ಆರು ಏಲಕ್ಕಿನ ಪುಡಿ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೋಬೇಕು. ಸಕ್ಕರೆನ ಪುಡಿ ಮಾಡ್ಕೊಂಡಿಟ್ಟಿದ್ದು ಅದನ್ನೆಲ್ಲಾನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಹೂರಣ ರೆಡಿಯಾಗಿದೆ. ಈಗ ಹಿಟ್ಟು ಲಟ್ಟಿಸೋವರೆಗೂ ಎಣ್ಣೆ ಕಾಯ್ಲಿಕ್ಕೆ ಇಡೋಣ. ಹತ್ತು ನಿಮಿಷ ಆಯಿತು, ಹಿಟ್ಟು ನೆಂದ್ಕೊಂಡಿದೆ. ತಿಕ್ಕಿ ಚಿಕ್ಕ ಚಿಕ್ಕ ಉಳ್ಳೆಗಳನ್ನಾಗಿ ಮಾಡೋಣ. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು.
ನಾವು ಪುರಿ ಹಿಟ್ಟು ಎಷ್ಟು ತಗೊಳ್ತೀವೋ ಅಷ್ಟೇ ದೊಡ್ಡ ಗುಳ್ಳೆಗಳನ್ನು ತಗೊಂಡ್ರೆ ಸಾಕು. ದೊಡ್ಡ ಲೋಟ ಮೈದಾ ಹಿಟ್ಟಿನಲ್ಲಿ ಇಪ್ಪತ್ತೈದು ಗುಳ್ಳೆಗಳಾಗಿವೆ. ಇವುಗಳನ್ನ ಇನ್ನು ನಾವು ಸ್ವಲ್ಪ ಹಿಟ್ಟು ಹಚ್ಕೊಂಡು ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು. ಯಾಕಂದರೆ ಇದನ್ನು ದಪ್ಪ ಲಟ್ಟಿಸಿದ್ರೆ ಪುರಿ ಉಬ್ಬಿದಂಗೆ ಉಬ್ಬುತ್ತೆ, ನಮಗಿಲ್ಲಿ ಚೌಡೆಗೆ ಉಬ್ಬಬಾರ್ದು. ಅದಕ್ಕೆ ನಾವು ಇದನ್ನು ತೆಳ್ಳಗೆ ಲಟ್ಟಿಸ್ಕೋಬೇಕು. ಸ್ವಲ್ಪ ಓವಲ್ ಶೇಪ್ನಲ್ಲಿ ಉದ್ದದಲ್ಲಿ ಲಟ್ಟಿಸ್ಕೋಬೇಕು. ಇದು ನೋಡಿ, ಈ ಶೇಪ್ನಲ್ಲಿ ನಾವು ಲಟ್ಟಿಸ್ಕೊಂಡು ಪಕ್ಕದಲ್ಲಿ ಎತ್ತಿಡಬೇಕು. ಇದು ತುಂಬ ಫ್ರೆಶ್ ಇದ್ದಾಗ ಎಣ್ಣೆಯಲ್ಲಿ ಹಾಕಿ ಕರೆದು ಬಿಟ್ರೆ ಪುರಿ ಉಬ್ಬಿದಂಗೆ ಉಬ್ಬುತ್ತೆ. ಅದಕ್ಕೆ ಅದು ಒಂದು ಹತ್ತು ಲಟ್ಟಿಸ್ಕೊಳ್ಳೋವರೆಗೆ ಸೈಡ್ನಲ್ಲಿ ಎತ್ತಿಡಿ, ಆಮೇಲೆ ಫ್ರೈ ಮಾಡೋಣ. ಹಿಟ್ಟನ್ನು ತುಂಬ ಹಚ್ಕೋಬಾರ್ದು, ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ಉದ್ದ ಶೇಪ್ನಲ್ಲಿ ಲಟ್ಟಿಸ್ಕೊಳ್ಬೇಕು. ಈಗ ಎಲ್ಲನೂ ಲಟ್ಟಿಸಿಟ್ಕೊಂಡಿದ್ದಿದೆ. ಈಗ ಲಟ್ಟಿಸಿಟ್ಕೊಂಡಿರೋ ಹಾಳೆಗಳ ಮೇಲೆ ಸ್ವಲ್ಪ ಹೀಗೆ ಫೋರ್ಕ್ನಿಂದ ಹೋಲ್ ಮಾಡಿದರೆ ಇದು ಪುರಿ ಹಾಗೆ ಉಬ್ಬೋಲ್ಲ. ಇವನ್ನ ಒಂದ್ರ ಮೇಲೆ ಒಂದು ಹಾಕಬಾರ್ದು, ಯಾಕಂದರೆ ಒಂದ್ರ ಮೇಲೆ ಒಂದು ಹಾಕಿದರೆ ಹತ್ಕೊಂಡು ಬಿಡುತ್ತೆ. ಈಗ ಇವನ್ನ ಹಪ್ಪಳ ಫ್ರೈ ಮಾಡಿದಂಗೆ ಮಾಡಿ Mande ಮಾಡೋಣ. ಈಗ ಎಣ್ಣೆ ಕಾಯ್ದಿದೆ, ಎಣ್ಣೆಯಲ್ಲಿ ಈ ಪುರಿಗಳನ್ನು ಹಾಕಿ ಫ್ರೈ ಮಾಡೋಣ. ತುಂಬ ಗಟ್ಟಿ ಆಗಬಾರ್ದು, ತುಂಬ ಮೆತ್ತಗೂ ಇರಬಾರ್ದು. ಇಷ್ಟು ಆದಮೇಲೆ ಇದನ್ನು ಈ ರೀತಿಯಾಗಿ ಎಣ್ಣೆನ ತೆಗೆದು ತಟ್ಟೆಗೆ ಹಾಕ್ಕೊಳ್ಬೇಕು. ಹೂರ್ಣನ ಬೇಗ ಬೇಗ ಹಾಕಿ ಫೋಲ್ಡ್ ಮಾಡಿಬಿಡ್ಬೇಕು. ಮುಖ್ಯವಾಗಿ ಇಲ್ಲಿ Chowde ಮಾಡುವಾಗ ಬೇಕಾಗಿದ್ದು ಅದನ್ನು ನೀಟಾಗಿ ಫ್ರೈ ಮಾಡೋದು. ಸ್ವಲ್ಪ ಹೆಚ್ಚಾಯಿತು ಅಂದರೆ ಮುರಿದು ಹೋಗುತ್ತೆ, ಕಡಿಮೆ ಆಯಿತು ಅಂದರೆ ಮೆತ್ತಗಾಗುತ್ತೆ. ಇದೇ ಒಂದು ಇಲ್ಲಿ ಮೇನಾಗಿ ನಾವು ಫಾಲೋ ಮಾಡಬೇಕಾಗಿದ್ದು. ಆದಷ್ಟು ಮೆತ್ತಗೂ ಇರಬಾರ್ದು, ಗಟ್ಟಿಯಾಗಿ ಇರಬಾರ್ದು. ಆ ರೀತಿಯಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು.
ನಾವು ಕರ್ಚಿಕಾಯಿ ಮಾಡ್ತಾ ಇರ್ತೀವಿ, ಅಲ್ಲಿ ಆದರೂ ಇದೇ ಹಿಟ್ಟು ಮತ್ತು ಇದೇ ಹೂರಣ. ಆದರೆ ಅಲ್ಲಿ ಪುರಿಗಳನ್ನು ಲಟ್ಟಿಸ್ಕೊಂಡು ಹೂರಣನ ಒಳಗಡೆ ಹಾಕಿ ಫ್ರೈ ಮಾಡ್ತೀವಿ. ಆದರೆ ಇಲ್ಲಿ ಪುರಿಗಳನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಮೇಲ್ಗಡೆ ಹೂರಣನ ಹಾಕ್ಕೊಂಡು ಫೋಲ್ಡ್ ಮಾಡ್ತೀವಿ. ಎರಡೂ ಒಂದೇ ಸಾಮಗ್ರಿ ಆದರೂ ಮಾಡೋ ವಿಧಾನ ಬೇರೆ ಬೇರೆ, ಆದರೆ ಅದೇ ರೀತಿಯಾಗಿ ಟೇಸ್ಟು ಸಹಿತ ತುಂಬ ಚೇಂಜ್ ಆಗಿರುತ್ತೆ. ಈ ಚೌಡೆನ ಮಾಡುವಾಗ ಸ್ವಲ್ಪ ಗಡಿಬಿಡಿ ಅನಿಸುತ್ತೆ ನಿಮಗೆ, ಯಾಕಂದರೆ ಬೇಗ ಬೇಗ ಫ್ರೈ ಮಾಡಬೇಕು, ಬೇಗ ಬೇಗ ಅದಕ್ಕೆ ಹೂರಣ ಹಾಕಬೇಕು, ಬೇಗ ಬೇಗ ಫೋಲ್ಡ್ ಮಾಡಬೇಕು. ಅಂಥ ಸಮಯದಲ್ಲಿ ಮನೆಯಲ್ಲಿ ಒಂದಿಬ್ಬರು ಯಾರಾದರೂ ಇದ್ದರೆ ಅವ್ರ ಹೆಲ್ಪ್ ತೊಗೊಂಡು ಮಾಡಿದರೆ ತುಂಬ ಈಸಿಯಾಗಿ ನೀವು ಇದನ್ನು ಮಾಡ್ಕೋಬೋದು. ಇದೇ ರೀತಿ ಎಲ್ಲ ಪುರಿಗಳನ್ನ ಫ್ರೈ ಮಾಡಿಕೊಂಡು ಚೌಡೆಗಳನ್ನ ರೆಡಿ ಮಾಡಬೇಕು. ನೋಡಿ ಎಷ್ಟು ಗರಿ ಗರಿಯಾದ ಚೆನ್ನಾಗಿರೋ Chowde ರೆಡಿಯಾಗಿದೆ. ತುಂಬಾ ರುಚಿಕರವಾದ ಕೊಂಕಣಿ ಸ್ಪೆಷಲ್ Chowde ರೆಡಿಯಾಗಿದೆ. ನೀವು ಮಾಡಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ಲರಿಗೂ deepawali ಹಬ್ಬದ ಶುಭಾಶಯಗಳು.